ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇಂಥದೊಂದು ದೊಡ್ಡದಾದಂಥ ಡೆಮಾಲಿಷನ್ ಡ್ರೈವನ್ನು ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿಯೇ ಇರಲಿಲ್ಲ. ಹಾಗೆ ನೋಡಿದರೆ ಈ ರೀತಿಯಾದಂಥ ದಾಷ್ಟ್ರವನ್ನು ಮೊದಲು ಶುರು ಮಾಡಿದ್ದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಯೋಗಿ ಆದಿತ್ಯನಾಥ್. ಈಗ ಇದು ಹೇಗೆ ಸಾಂಕ್ರಾಮಿಕವಾಗಿದೆ ಅಂದರೆ, ಎಲ್ಲೆಲ್ಲಿ ಅನಧಿಕೃತವಾದಂಥ ಕಟ್ಟಡಗಳಿರ್ತಾವೋ, ಎಲ್ಲೆಲ್ಲಿ ಈ ರೀತಿ ನುಸುಳುಕೋರರು ಬಂದು ಝೋಪಡಿಗಳನ್ನು ಮಾಡ್ಕೊಂಡಿರ್ತಾರೋ ಅದೆಲ್ಲವನ್ನ ನಿರ್ಭಿಡೆಯಾಗಿ ಡೆಮಾಲಿಷ್ ಮಾಡುವಂಥ ಪ್ರಕ್ರಿಯೆ ಇಡೀ ದೇಶಾದ್ಯಂತ ನಡೀತಾ ಇದೆ. ಈಗ ನಾನು ಹೇಳ್ತಾ ಇರುವಂಥ ಕತೆ ಇದೆಯಲ್ಲ, ಇದು ತುಂಬ ಕುತೂಹಲಕಾರಿಯಾಗಿರೋದು. ನಡೆದಿರೋದು ಗುಜರಾತದ ಅಹಮದಾಬಾದ್ದಲ್ಲಿ. ಈಗ ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂದರೆ, ಹೇಗೆ ಇದು ಅಣಬೆಯ ಹಾಗೆ ಸಾಂಕ್ರಾಮಿಕಗೊಳ್ಳತ್ತೆ ಅನ್ನೋದನ್ನು ನೋಡಿ. ಆತನ ಹೆಸರು MehaboobPathan ಅಂಥೇಳಿ, LallaBihari ಅಂತ ಕರೀತಾರೆ. ಈ LallaBihari ಈ ಗುಜರಾತ್ನಲ್ಲಿ ಕೆಲಸಗಾರರಿದ್ದಾರಲ್ಲ, ಆ ಕೆಲಸಗಾರರು ಬಿಹಾರದಿಂದ ವಲಸೆ ಬಂದರು. ಬಿಹಾರದಲ್ಲಿ ಕಳೆದ 5-6 ದಶಕದಿಂದ ನಡೆದದ್ದೇನೆಂದರೆ, ಅಲ್ಲಿ ರಾಜಕೀಯ ಸಂಕಲ್ಪ ಸರಿಯಾಗಿಲ್ಲದೆ ಇರುವುದರಿಂದ ನಿರುದ್ಯೋಗ ತಾಂಡವವಾಡ್ತಾ ಇದೆ, ಜಂಗಲ್ ರಾಜ್ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಕೆಲಸವನ್ನು ಹುಡುಕೊಂಡು ಬೇರೆ ಬೇರೆ ರಾಜ್ಯಕ್ಕೆ ವಲಸೆ ಹೋಗ್ತಾರೆ. ಅದೇ ರೀತಿ ಗುಜರಾತ್ಗೂ ಕೂಡ ಈ LallaBihari ಬಂದಿರ್ತಾನೆ ಅಹಮದಾಬಾದಿಗೆ. ಅಹಮದಾಬಾದಿಗೆ ಬರ್ತಾನೆ, ಬಂದು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಹಾಗಿದ್ದವನು ಹ್ಯೂಮನ್ ಟ್ರಾಫಿಕಿಂಗ್ ಶುರು ಮಾಡ್ತಾನೆ. ಏನು ಹ್ಯೂಮನ್ ಟ್ರಾಫಿಕಿಂಗ್ ಮಾಡ್ತಾನೆ ಈತ? ಬಾಂಗ್ಲಾದೇಶದ ನುಸುಳುಕೋರರನ್ನು ಅಲ್ಲಿಂದ ಕರ್ಕೊಂಬರೋದು, ಅಕ್ರಮವಾಗಿ ಕರ್ಕೊಂಬಂದು ಕಡಿಮೆ ದುಡ್ಡಿಗೆ ಅವ್ರಿಗೆ ಇಲ್ಲಿ ಕೆಲಸ ಕೊಡೋದು. ಅಹಮದಾಬಾದ್ನಲ್ಲಿ ಕೆಲಸ ಕೊಟ್ಟು ಅವ್ರಿಗೊಂದು ಝೋಪಡಿಯನ್ನು ಮಾಡಿಕೊಡೋದು, ಅವ್ರ ಹೆಸರಿಗೆ ಆಧಾರ್ ಕಾರ್ಡ್ ಮಾಡಿಸ್ಕೊಡೋದು, ಅವ್ರ ಹೆಸರಿಗೆ ವೋಟರ್ ಕಾರ್ಡ್ ಮಾಡಿಸ್ಕೊಡೋದು, ಅವ್ರಿಗೆ ಬೇಕಾದಂಥ ಎಲ್ಲ ಸವಲತ್ತು ರೇಷನ್ ಕಾರ್ಡ್ ಮಾಡಿಸ್ಕೊಡೋದು, ಅವ್ರನ್ನ ಇಲ್ಲಿಯವರೇ ಅನ್ನೋ ರೀತಿಯಲ್ಲಿ ಅವ್ರನ್ನ ನೆಲೆ ಊರುವ ಹಾಗೆ ಮಾಡೋದು. ಇದಕ್ಕೆ ಅತ್ತ ಜಾಗವನ್ನು ಹುಡ್ಕೊಂಡದ್ದು ಯಾವುದು? ಗುಜರಾತ್ನ ಅಹಮದಾಬಾದ್ನಲ್ಲಿರುವಂಥ ChandolaLake ಅಂತ ದೊಡ್ಡ ಕೆರೆ ಅದು. ಈ ಕೆರೆಯನ್ನು ಒತ್ತುವರಿ ಮಾಡೋದು, ಮಣ್ಣು ಮುಚ್ಚೋದು, ಅಲ್ಲಿ ಒಂದು ಝೋಪಡಿ ಹಾಕೋದು. ಒಂದೇ ದಿವಸ ನೂರಾರು ಹಾಕಂಗಿಲ್ಲ. ಫಸ್ಟ್ ಒಂದು ಝೋಪಡಿ, ಝೋಪಡಿಯ ಹಿಂದೆ ಇನ್ನೊಂದು ಝೋಪಡಿ, ಝೋಪಡಿಯ ಪಕ್ಕದಲ್ಲಿ ಇನ್ನೊಂದು ಝೋಪಡಿ, ಈ ರೀತಿ ದಶಕಗಳಿಂದ ನಿರಂತರವಾಗಿ ಈತ ಬಾಂಗ್ಲಾದೇಶಿ ಅಕ್ರಮ ವಲಸಿಗರನ್ನ ಹಿಡ್ಕೊಂಡ್ಕೊಂಬಂದು ಇಲ್ಲಿ ಕೆಲಸ ಕೊಡೋದು. ಕೆಲಸ ಕೊಡೋದು ಅಷ್ಟೇ ಅಲ್ಲ, ಅಲ್ಲಿ ವಯಸ್ಸಾದವರು ಇದ್ದರೆ, ವಿಕಲಾಂಗರಿದ್ದರೆ ಅವರಿಂದ ಭಿಕ್ಷೆ ಬಿಡಿಸೋದು ಅಷ್ಟೇ. ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವನು ಈ ವೆಹಿಕಲ್ ಸ್ಟ್ಯಾಂಡ್ ಮಾಡಿ ಅದರಿಂದ ದುಡ್ಡನ್ನು ಕಲೆಕ್ಷನ್ ಮಾಡ್ತಾ ಇದ್ದ. ಜಾಗ ಸರ್ಕಾರಿ ಜಾಗ, ಕೆರೆಯನ್ನು ಒತ್ತುವರಿ ಮಾಡೋದು, ಅಲ್ಲಿ ಈತನಿಗೆ ಎಲ್ಲ ರೀತಿಯ ವ್ಯವಹಾರ ಮಾಡೋದು. 250 ಆಟೋ ರಿಕ್ಷಾಗಳನ್ನ ಇಟ್ಕೊಂಡಿದ್ದ ಈತ. ಅದರ ಬಾಡಿಗೆಯನ್ನು ಕಲೆಕ್ಟ್ ಮಾಡೋದು, ಅಂಗಡಿಗಳನ್ನು ಮಾಡೋದು, ಅಂಗಡಿ ಬಾಡಿಗೆ ಕೊಡೋದು, ಎಷ್ಟು ಸಾಧ್ಯವೋ ಅಷ್ಟು ಅತಿಕ್ರಮಣವನ್ನು ಈ ಜಾಗದಲ್ಲಿ ಈತ ಮಾಡಿಬಿಟ್ಟಿದ್ದ.
ಹೀಗೆ ಮಾಡಿದವನು ಇದು ನನಗೆ ಆಶ್ಚರ್ಯ ಆಗೋದೇನಂತಂದರೆ, ಸತತ 35 ವರ್ಷಗಳಿಂದ ಅಲ್ಲಿ BJP ಸರ್ಕಾರ ಇದೆ. ಇಂಥದೊಂದು ದೊಡ್ಡದಾದಂಥ ಊರು ಬೆಳಿಲಿಕ್ಕೆ ಅವ್ರು ಹೆಂಗೆ ಸುಮ್ಮನೆ ಇದ್ಬಿಟ್ರು? ಅದು ಕೂಡ ಅತ್ಯಂತ ಪ್ರಮುಖವಾದ ಪ್ರದೇಶದಲ್ಲಿರೋದು. 8 ಎಕರೆಯನ್ನು ಈತ ಒತ್ತುವರಿಯನ್ನು ಮಾಡಿಕೊಂಡಿದ್ದ. ಮೊನ್ನೆ ಏಪ್ರಿಲ್ 29, 30ಕ್ಕೆ ಮೊದಲೇ ಡ್ರೈವ್ ಮಾಡಿ ಅಲ್ಲಿರುವಂಥ 1.5 ಲಕ್ಷ ಸ್ಕ್ವೇರ್ ಮೀಟರ್ನಷ್ಟು ಜಾಗವನ್ನು ಖಾಲಿ ಮಾಡಲಾಯಿತು. 75 ಬುಲ್ಡೋಸರನ್ನು ಬಳಸಲಾಯಿತು, JCBಗಳನ್ನು, 300 ಡಂಪರ್ಗಳನ್ನು ತರಲಾಗಿತ್ತು, 3,000 ಜನ ಪೊಲೀಸ್ ತುಕಡಿಯನ್ನು ಹಾಕ್ಕೊಂಡು ಎಲ್ಲ ಖಾಲಿ ಮಾಡೋ ಕೆಲಸ ಆಯಿತು. ಹಾಗಾದರೆ ಇವ್ರು ಯಾರು ಕೋರ್ಟ್ಗೆ ಹೋಗ್ಲಿಲ್ವಾ? ಏಕೆಂದ್ರೆ ನಮ್ಗೆ ಇನ್ನೂ ಉದಾಹರಣೆ ನಮ್ಮ ಕಣ್ಣೆದುರಿಗಿದೆ, ಉತ್ತರಾಖಂಡದ ಹಲ್ದ್ವಾನಿನಲ್ಲಿ. ಇದೇ ರೀತಿ ಒಬ್ಬ ಸಾಬಣ್ಣ ರೈಲ್ವೆ ಟ್ರ್ಯಾಕ್ ಗುಂಟ ಊರನ್ನು ಕಟ್ಕೊಂಡು ಹೋಗ್ಬಿಟ್ಟ. 50,000 ಮನೆಗಳು, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಒಂದು ಊರೇ ಕಟ್ಟಿಬಿಟ್ಟಿದ್ದ ಅವನು. ಯಾವಾಗ ಅಲ್ಲಿ ಹೊಸ ವಂದೇ ಭಾರತ್ ಟ್ರೈನ್ ಇದನ್ನು ಮೀಟರ್ ಗೇಜಿಂದ ಬ್ರಾಡ್ ಗೇಜ್ ಮಾಡಬೇಕು ಅಂತ ಹೋಗ್ತಾರೋ ಆವಾಗ ಗೊತ್ತಾಗತ್ತೆ ಹಿಂಗಾಗ್ಬಿಟ್ಟಿದೆ, ಎಲ್ಲ ನಮ್ಮ ರೈಲ್ವೆ ಜಾಗ ಹೊಡೆದಿದ್ದಾರೆ ಅಂದಾಗ ಆವಾಗ ಕೋರ್ಟ್ ಮಧ್ಯಪ್ರವೇಶ ಮಾಡಿಬಿಡುತ್ತೆ. ಕೋರ್ಟ್ ಮಧ್ಯಪ್ರವೇಶ ಮಾಡಿ ಇವರನ್ನು ನೀವು ನಿರ್ವಸಿತರನ್ನಾಗಿ ಮಾಡುವ ಹಾಗಿಲ್ಲ, ಇವರಿಗೆ ಪುನರ್ವಸತಿಯನ್ನು ಕಲ್ಪಿಸಿ ನೀವು ಹಲ್ದ್ವಾನಿನ ಖಾಲಿ ಮಾಡಬೇಕು ಅಂತ ಆದೇಶ ಮಾಡಿಬಿಡುತ್ತೆ ಸುಪ್ರೀಂ ಕೋರ್ಟ್. ನೋಡಿ ಹೇಗಿದೆ, ಅಕ್ರಮವಾಗಿ ಹೋಗಿರೋರು ಅವ್ರಿಗೆ ಮಾನವೀಯತೆಯನ್ನು ತೋರಿಸೋದು ಕೋರ್ಟು. ಎಲ್ಯಾರು ಕೇಳಿರನ್ರಿ, ಕಳ್ಳನಿಗೆ ಯಾರಾದರೂ ಆಶ್ರಯ ಕೊಡು ಅಂತ ಹೇಳಲಿಕ್ಕೆ ಸಾಧ್ಯನಾ? ಇಲ್ಲಿ ಕೂಡ ಅದೇ ರೀತಿ ಆಯಿತು. ಫಸ್ಟ್ಗೆ ಇಲ್ಲಿ ಸ್ಥಳೀಯ ಕೋರ್ಟ್ನಲ್ಲಿ ಕೇಸನ್ನು ಹಾಕಿದ್ರು. ಅಲ್ಲಿರುವಂಥ ನಿವಾಸಿಗಳೆಲ್ಲ ಸೇರಿ, ನಾವು ದಶಕಗಳಿಂದ ಇಲ್ಲೇ ಇದ್ದೀವಿ, ಇಲ್ಲಿಯ ನಿವಾಸಿಗಳೇ ನಾವು, ನಮ್ಮನ್ನು ಈ ರೀತಿ ಎತ್ತಂಗಡಿ ಮಾಡಲಾಗ್ತಾ ಇದೆ, ಈ ರೀತಿ ಪುಂಖಾನುಪುಂಖವಾಗಿ ಕತೆಗಳು ಕೇಳಲಿಲ್ಲ. ಅಹಮದಾಬಾದ್ ನಗರಸಭೆ ಇದೆಯಲ್ಲ, ಮುನ್ಸಿಪಲ್ ಕಾರ್ಪೊರೇಷನ್, ಅವರು ಇದರ ದಾಖಲಾತಿಗಳನ್ನೆಲ್ಲ ಹಿಡಿದ್ರು. ಇದು ಲೇಕ್, ಇದು ನರ್ಮದಾ ನದಿಯನ್ನು ಇದಕ್ಕೆ ಜೋಡಿಸುವ ಕಾರ್ಯ ನಡೀತಾ ಇದೆ, ಇವರು ಊರು ಕಟ್ಕೊಂಡ್ಬಿಟ್ರೆ ಆಗತ್ತಾ ಇದೆ, ಎಲ್ಲ ಅನಧಿಕೃತವಾದದ್ದು. ಇವರು ಬೇಕಾದರೂ 2010ಕ್ಕಿಂತ ಮುಂಚೆ ಇದ್ದವ್ರು ಯಾರಾದರೂ ಇದ್ದರೆ ಅವ್ರಿಗೆ EWS ಮನೆ, ಸರ್ಕಾರಿ ಮನೆಗಳನ್ನು ಕೊಡೋಣ, ಹಂಗೆಲ್ಲ ಇಟ್ಕೊಳ್ಳಿಕ್ಕಾಗಲ್ಲ ಇದನ್ನ. ಒಂದು ಊರೇ ಕಟ್ಟಿನ ಮಸೀದಿಗಳಿದಾವೆ, ದರ್ಗಾಗಳಿದಾವೆ, ಅಲ್ಲಿ ಏನಿಲ್ಲ ಹೇಳಿ, ಎಲ್ಲವೂ ಇದಾವಲ್ಲಿ, ಎಲ್ಲವೂ ಒಬ್ಬನ ಆಸ್ತಿ. ಆತ ಸುಮಾರು ಒಂದು 5 ಬಂಗ್ಲೆಗಳನ್ನು ಅಹಮದಾಬಾದ್ನಲ್ಲಿ ಮಾಡಿದ್ದಾನೆ. ಒಂದು ದೊಡ್ಡ ಫಾರ್ಮ್ ಹೌಸನ್ನು ಅಲ್ಲಿ ಕಟ್ಕೊಂಡಿದ್ದಾನೆ ಇವನು, LallaBihari ಅಹಮದ್ ಪಠಾಣ್. ಈತನನ್ನು ಒದ್ದು ಒಳಗೆ ಹಾಕಿ ಆಯ್ತು. ಈಗ ಇದಾದ ಮೇಲೆ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟು ಹೇಳುತ್ತೆ, ಇಲ್ಲ ಇದು ನೀವು ಈ ರೀತಿಯಾಗಿ ಅಕ್ರಮವಾಗಿ ಕಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಇದನ್ನು ನೀವು ಖಾಲಿ ಮಾಡ್ಬೋದು, ನಿಮಗೆ ಬೇಕಾದಂಥ ಪೊಲೀಸ್ ಭದ್ರತೆಯನ್ನು ಇಟ್ಕೊಂಡು ಇದನ್ನು ಸಂಪೂರ್ಣವಾಗಿ ಒತ್ತುವರಿ ಜಾಗ ಏನಿದೆ ಅದನ್ನು ಕ್ಲಿಯರ್ ಮಾಡಿಸಿ. ತೀರಾ ನಿಜವಾಗಲೂ ಇಲ್ಲಿ ಮೊದಲಿಂದ ವಾಸ ಮಾಡಿದಂಥವ್ರು ಯಾರಿದ್ದರೆ ಅವ್ರಿಗೆ ವಸತಿಯನ್ನು ಕಲ್ಪಿಸಿಕೊಡಿ. ಅಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಕೂಡ ಅದಕ್ಕೆ ಒಪ್ಕೊಳ್ಳುತ್ತೆ. ನಿನ್ನೆಯಿಂದ ಎರಡನೇ ಹಂತದ ಡ್ರೈವ್ ಶುರುವಾಗಿದೆ. ಈಗ ಎಷ್ಟು ಜಾಗ ಅಂತ ಕೇಳಬೇಕು ನೀವು. 2.5 ಲಕ್ಷ ಸ್ಕ್ವೇರ್ ಮೀಟರ್ನಷ್ಟು ಜಾಗವನ್ನು ಖಾಲಿ ಮಾಡಲಾಗ್ತಾ ಇದೆ. ಹಾಗಾದರೆ ಇದಕ್ಕೆ ಇದು ಇಲ್ವಾ, ಅದರ ಪ್ರತಿಭಟನೆ ಮಾಡೋರು, ಗಲಾಟೆ ಮಾಡೋರು ಇಲ್ವಾ? ಬೇಕಾದಷ್ಟು ಜನ ಇದ್ದಾರೆ. ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ 25 ತುಕಡಿ CRPF ಅವ್ರು ಕರ್ಕೊಂಬಂದ್ರೆ, SRPನ, ಸ್ಟೇಟ್ ರಿಸರ್ವ್ ಪೊಲೀಸು, 3,000 ಜನ ಪೊಲೀಸರನ್ನ ಇದಕ್ಕೆ ನೇಮಿಸಲಾಗಿದೆ. ಜೊತೆಗೆ ಸಿಬ್ಬಂದಿಗಳಿದ್ದಾರೆ. 75 ಬುಲ್ಡೋಸರ್ಗಳನ್ನು ಬಳಸಲಾಗ್ತಾ ಇದೆ. 150 ಡಂಪರ್ಸ್ಗಳನ್ನು ತರಿಸಲಾಗಿದೆ. ತರಿಸಿ ಈಗ ಈ ಒತ್ತುವರಿ ಕೆಲಸವನ್ನು ಮುಗಿಸುವಂಥ ಕೆಲಸ, ಕ್ಲಿಯರ್ ಮಾಡುವಂಥ ಕೆಲಸ ಶುರುವಾಗಿದೆ. ಯಾವಾಗ ಇದು ಸೀರಿಯಸ್ ಆಗಿ ಬಂತು ಅಂತಂದರೆ, ಯಾವಾಗ ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ ದುರಂತ ಆಯ್ತಲ್ಲ, ಆದ ಮೇಲೆ ಇಡೀ ದೇಶದಲ್ಲಿ ಎಲ್ಲೆಲ್ಲೂ ಈ ರೀತಿ ಅಕ್ರಮ ನಿವಾಸಿಗಳಿದ್ದಾರೋ, ಎಲ್ಲೆಲ್ಲಿಂದ ಬಂದಿದ್ದಾರೆ ಇವರೆಲ್ಲ, ವಲಸೆಕೋರರು ಬಂದು ಸೇರ್ಕೊಂಡಿದ್ದಾರೋ, ಇವ್ರನ್ನ ಖಾಲಿ ಮಾಡೋಣ, ಇಲ್ಲದೆ ಹೋದರೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಕೇವಲ ಕಾಶ್ಮೀರಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ, ನಾಳೆ ಬಾಂಬ್ ಇಡ್ಲಿಕ್ಕೆ ಇಲ್ಲಿ ಅವನು ತಯಾರಾಗ್ತಾನೆ. ಯಾರ್ಯಾರೋ ಎಲ್ಲಿ ಅವರು ಇದ್ದಾರೆ ಅವ್ರ ಪಾಸ್ಪೋರ್ಟು ಕಾಗಜ ನಹಿ ದಿಖಾಯಂಗೆ ಅಂತ ಇದ್ರಲ್ಲ, ಅವರೆಲ್ಲ ಕಾಗಜ ತೋರಿಸುವಂಥ ಸಂದರ್ಭ ಬಂದು ಒದಗಿದೆ. ಆ ರೀತಿ ಎಲ್ಲದನ್ನು ತೆಗ್ಸಿ ನೋಡು ಅಂತಂದಾಗ ಅಹಮದಾಬಾದ್ ಪಟ್ಟಣದಲ್ಲಿ CHANDOLA LAKE ಎನ್ನುವಂಥ ಅತಿ ದೊಡ್ಡ ಕೆರೆಯನ್ನೇ ನುಂಗಿ ನೀರು ಕುಡ್ದಂಥ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಗೊತ್ತಾಗ್ಬಿಡುತ್ತೆ. ಆವಾಗ ಇದಕ್ಕಿಂತ ಮುಂಚೆ ಕೋರ್ಟ್ ಕೇಸ್ ಆಗಿರ್ತದೆ. ಅವಾಗ ಇನ್ನಷ್ಟು ಗಂಭೀರವಾಗಿ ಪರಿಗಣಿಸಿ ಇದರ ಡೆಮಾಲಿಷನ್ ಡ್ರೈವನ್ನು ಶುರು ಮಾಡಲಾಗ್ತದೆ. ಈಗ ಆ ಚಂಡೋಲ ಲೇಕ್ನ ಜಾಗವನ್ನು ನೋಡ್ಬೇಕು ನೀವು. ಮುಂಚೆ ಹೇಗಿತ್ತು, ಹೀಗೆ ಹೇಗಿದೆ, ಎರಡರದ್ದು ಫೋಟೋ ಇಲ್ಲಿ ಹಾಕ್ತಾ ಇದ್ದೀನಿ, ಅವನ್ನು ನೋಡಿ. ಇನ್ನೊಂದು ವಿಷಯವನ್ನು ಇವತ್ತು ಹೇಳ್ಬಿಡ್ತೀನಿ ಇದೇ ಸಂಚಿಕೆಯಲ್ಲಿ. ಭಾಳ ದೊಡ್ಡ ಸಂಚಿಕೆ ಮಾಡಬೇಡಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಿ, ಆದಷ್ಟು ಕ್ಲುಪ್ತವಾಗಿ ಹೇಳುವ ಪ್ರಯತ್ನ ಮಾಡ್ತೀನಿ. ಮುರ್ಷಿದಾಬಾದ್ನಲ್ಲಿ ದಂಗೆ ಆಗಿತ್ತು ವಕ್ಫ್ ಕಾಯ್ದೆಗೆ ಸಂಬಂಧಪಟ್ಟ ಹಾಗೆ, ತಮಗೆ ನೆನಪಿದೆ. ಅದರ ಕುರಿತು ಕೋರ್ಟು ಒಂದು ತನಿಖೆ ಮಾಡಲಿಕ್ಕೆ ಒಂದು ತಂಡವನ್ನು ರಚನೆ ಮಾಡಿತ್ತು. ಅದರಲ್ಲಿ 3 ಜನ ಇದ್ದರು. ಒಂದು ನ್ಯಾಷನಲ್ ಹ್ಯೂಮನ್ ರೈಟ್ ಕಮಿಷನ್ನ ಒಬ್ಬ ಸದಸ್ಯರು, ವೆಸ್ಟ್ ಬೆಂಗಾಲ್ ಹ್ಯೂಮನ್ ರೈಟ್ ಕಮಿಷನ್ನ ಅಧ್ಯಕ್ಷರು, ಜೊತೆಗೆ ಸ್ಟೇಟ್ ಲಾ ಕಮಿಷನ್ನಿಂದ ಒಬ್ಬರು. 3 ಜನ ಸೇರಿ ಇದರ ಕುರಿತಾದ ತನಿಖೆ ಮಾಡಿದರು. ಹೆಂಗಿದಾಯ್ತು ಇದು ಪ್ರಕರಣ ಅಂತ. ಇದು ನಡೆದದ್ದು 11 ಏಪ್ರಿಲ್ಲು ಶುಕ್ರವಾರ ದಿವಸ. ವಕ್ಫ್ ಕಾಯ್ದೆ ಜಾರಿಗೆ ಬರಬಾರದು ಅಂತ ಮುರ್ಷಿದಾಬಾದ್ನ ಇಡೀ ಊರಿಗೆ ಊರೇ, ಅದು ಮುಸಲ್ಮಾನ ಬಾಹುಳ್ಯ ಇರುವಂಥ ನಗರ ಅದು. ಪಶ್ಚಿಮ ಬಂಗಾಳದಲ್ಲಿ ಅವರ ಪರ್ಸೆಂಟೇಜ್ 35ರಿಂದ 40% ಇದ್ದಾರೆ ಎಲ್ಲ ಕಡೆ ಅನ್ನೋದು ತಮ್ಗೆ ಗೊತ್ತಿದೆ. ಮುರ್ಷಿದಾಬಾದ್ನಲ್ಲಿ ಹಿಂದೂಗಳು ಸಂಪೂರ್ಣ ಅಲ್ಪಸಂಖ್ಯಾತರು, ಮುಸಲ್ಮಾನರೇ ಬಹುಸಂಖ್ಯಾತರು. ಈ ಮುರ್ಷಿದಾಬಾದು, Malda ಮತ್ತು ನಾರ್ತ್ ದಿನಾಜ್ಪುರ್ 3 ಪ್ರದೇಶದಲ್ಲಿ ಒಂದೇ ದಿವಸ ಏಕಕಾಲಕ್ಕೆ ಲಕ್ಷಗಟ್ಟಲೆ ಜನ ಹೋಗಿ ಹಿಂದೂಗಳ ಅಂಗಡಿ, ಹಿಂದೂಗಳ ಮನೆ, ಹಿಂದೂಗಳ ವಾಹನವನ್ನು ಜಖಂ ಮಾಡ್ತಾರೆ, ಅಂಗಡಿಗಳ ಬೆಂಕಿ ಹಚ್ತಾರೆ, ಮನೆಗಳ ಬೆಂಕಿ ಹಚ್ತಾರೆ. ಸುಮಾರು ಸಾವಿರಾರು ಮನೆಗಳು ಇದರಲ್ಲಿ ನಾಶ ಆಗಿಬಿಡ್ತವೆ.
ಜನ ಊರು ಬಿಟ್ಟು ವಲಸೆ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಸ್ವತಃ CVAnandbose ಹೋಗಿ ಇದನ್ನು ನೋಡ್ಲಿಕ್ಕೆ ಹೋಗ್ತಾರೆ ಅಲ್ಲಿಯ ರಾಜ್ಯಪಾಲ. ಇದೆಲ್ಲದರ ಕುರಿತು ವರದಿ ಮಾಡಿದ್ದೀನಿ. ಈಗ ಇದರ ಕುರಿತು ತನಿಖೆಯನ್ನು ಮಾಡಿದಂಥ ವರದಿಯನ್ನು ಕೋರ್ಟ್ಗೆ ಕೊಟ್ಟಿದೆ ಈ ಕಮಿಟಿ. ಅವರು ಹೇಳ್ತಾ ಇದ್ದಾರೆ, ಇದನ್ನು ಮಾಡಿಸಿದವರು ಯಾರು ಹಂಗಾರೆ? ಇದನ್ನು ಮಾಡಿಸಿದವನು MehaboobAlam ಅಂತೇಳಿ ಮುರ್ಷಿದಾಬಾದ್ನಲ್ಲಿರುವಂಥ ಒಬ್ಬ ಕಾರ್ಪೊರೇಟರ್. ಆತ ಮುಂಚೆಯೇ ಸಭೆಯನ್ನು ಮಾಡಿ ಶುಕ್ರವಾರ ದಿವಸ ನಮಾಜ್ ಆದ ತಕ್ಷಣ ನಾವು ಆಕ್ಟಿವೇಟ್ ಆಗಿ ಎಲ್ಲರೂ ಏಕಕಾಲಕ್ಕೆ ಮುಗಿಬೀಳಬೇಕು. ಅದಕ್ಕಿಂತ ಮುಂಚೆ ಹಿಂದೂಗಳ ಅಂಗಡಿಗಳು ಯಾವಿದಾವೆ ಮಾರ್ಕ್ ಮಾಡಿ ಇಟ್ಕೋಬೇಕು. ಯಾವ್ಯಾವ ಹಿಂದೂಗಳ ಅಂಗಡಿ ಇದಾವೆ, ಹಿಂದೂಗಳ ವೆಹಿಕಲ್ ಯಾವುವು ಅದನ್ನು ನೋಟ್ ಮಾಡಿ ಇಟ್ಕೋಬೇಕು. ಅವತ್ತು ಯಾರೂ ಮುಸಲ್ಮಾನರು ಅಂಗಡಿ ಮನೆ ಬಾಗಿಲನ್ನು ತೆಗಿಬಾರ್ದು. ಏಕಕಾಲಕ್ಕೆ ಹೋಗಿ ದಾಳಿಯನ್ನು ಮಾಡಬೇಕು. ಪೊಲೀಸರು ಕೂಡ ನಿಯಂತ್ರಿಸಲಾರದ ಹಾಗೆ ನಮ್ಮ ದಾಳಿ ಇರಬೇಕು ಅಂತ ಈತ ಸ್ಕೆಚ್ ಹಾಕಿರ್ತಾನೆ ಮಾಸ್ಟರ್ ಮೈಂಡಾಗಿ. ಮೂರು ಪ್ರದೇಶದಲ್ಲಿ, ಮುರ್ಷಿದಾಬಾದು, Malda ಮತ್ತು ನಾರ್ತ್ ದಿನಾಜ್ಪುರ್, ಏಕಕಾಲಕ್ಕೆ ಹೀಗೆ ದಾಳಿ ಮಾಡಲಾಗತ್ತೆ. ಅಲ್ಲಿಯ ಯಾರು ಇದರಿಂದ ನರಳಿದಾರಲ್ಲ ಜನ, ಸಂತ್ರಸ್ತರು ಹೇಳ್ತಾರೆ, ಒಬ್ಬರೇ ಒಬ್ಬ ಪೊಲೀಸರು ಕೂಡ ನಮ್ಮ ಸಹಾಯಕ್ಕೆ ಬರಲಿಲ್ಲ, ಯಾರೂ ನಮ್ಮನ್ನು ರಕ್ಷಣೆ ಮಾಡಲಿಲ್ಲ, ನಾವೆಲ್ಲ ಬೀದಿ ಪಾಲಾಗಿಬಿಟ್ಟಿದ್ದೀವಿ. ಈಗ ಇಲ್ಲಿ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇದೆ, ಈಗ ಅದೇ ಮತಾಂಧರು ಬಂದು ನಮಗೆ ಹೆದರಿಸ್ತಾ ಇದ್ದಾರೆ. ಎಷ್ಟು ದಿವಸ ಇವರು ಇರ್ತಾರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅವರು, ಇವತ್ತೆಲ್ಲ ನಾಳೆ ಹೋಗಲೇಬೇಕು, ಹೋದ್ಮೇಲೆ ನಿಮ್ಮನ್ನು ನೋಡ್ಕೋತೀವಿ ಅಂತ ಮತ್ತೆ ಹೇಳ್ತಾ ಇದ್ದಾರೆ. ನಾವು ಈಗ ಮುಳ್ಳ ಮೇಲೆ ನಿಂತಂಗಾಗಿದೆ ನಮ್ಮ ಜೀವನ, ಯಾವ ಕ್ಷಣದಲ್ಲಿ ಬೇಕಾದ್ರೂ ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗ್ಬೋದು ಅಂತ ತಮಗಿರುವಂಥ ಹೀನಾತಿ ಹೀನ ಸ್ಥಿತಿಯನ್ನು ಹೇಳ್ಕೊತಾ ಇದ್ದಾರೆ. ಈಗಲೂ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರದೆ ಹೋದರೆ ಇದಕ್ಕಿಂತ ಹೀನಾತಿ ಹೀನ ಸ್ಥಿತಿ ಹಿಂದೂಗಳಿಗೆ ಎಲ್ಲಿಯೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.